ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಶೀಘ್ರವಾಗಿ ಗುಣಮುಖವಾಗಲಿ, ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲೆಂದು ಹೊಸಕೋಟೆ ತಾಲೂಕು ದೊಡ್ಡಮನೆ ಅಭಿಮಾನಿಗಳಿಂದ ನಗರದ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಅಭಿಷೇಕ, ನವಗ್ರಹ ಪೂಜೆ, ಗಣೇಶ ಸುಬ್ರಹ್ಮಣ್ಯ ಅಯ್ಯಪ್ಪ ಸ್ವಾಮಿಗೆ ಪಂಚಾಭಿಷೇಕ ಹಾಗೂ ಅನ್ನದಾನ. ವೀಕ್ಷಕರ ಅಭಿಮಾನಕ್ಕೆ ಎಣೆಯೇ ಇಲ್ಲ. ಇಡೀ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಮನೆ ಅಂದರೆ ದೊಡ್ಡ ಮನೆಗೆ ದೊಡ್ಡ ಮನೆಯ ಸಾಟಿ. ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನು ಅಭಿಮಾನಿ ದೇವರುಗಳು ಎಂದು ಕರೆಯುತ್ತಿದ್ದರು. ಅದೇ ರೀತಿಯಾಗಿ ಅಭಿಮಾನಿಗಳು ಕೂಡ ಅವರಿಗಾಗಿ ಪ್ರಾಣ ಕೊಡಲು ಕೂಡ ಸಿದ್ಧರಿದ್ದರು. ಆ ನಿಟ್ಟಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಹಿರಿಯ ಪುತ್ರರಾದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಆರೋಗ್ಯ ಏರುಪೇರಾಗಿದ್ದು, ಅವರಿಗೆ ಪಿತ್ತಕೋಶದ ಕ್ಯಾನ್ಸರ್ ಸಮಸ್ಯೆ ಇದೆ ಎಂದು ಕಂಡುಬಂದ ಹಿನ್ನೆಲೆಯಲ್ಲಿ ಅಮೆರಿಕದ ನ್ಯೂಯಾರ್ಕ್ ಸಿಟಿಯ ಎನ್ ಸಿ ಐ ಆಸ್ಪತ್ರೆಯಲ್ಲಿ ಇಂದು ಶಸ್ತ್ರಚಿಕಿತ್ಸೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಹೊಸಕೋಟೆ ತಾಲೂಕು ದೊಡ್ಡಮನೆ ಅಭಿಮಾನಿಗಳ ಬಳಗ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಅಭಿಮಾನಿಗಳ ಬಳಗ ಸೇರಿದಂತೆ ರಾಜರತ್ನ ಪುನೀತ್ ಅಭಿರಾಜ್ ಕುಮಾರ್ ಅಭಿಮಾನಿಗಳು ಹಾಗೂ ಹೊಸಕೋಟೆ ತಾಲೂಕು ಸಮಸ್ತ ದೊಡ್ಡಮನೆ ಕುಟುಂಬದ ಅಭಿಮಾನಿಗಳು ಸೇರಿದಂತೆ ನಗರದ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಗಣೇಶ ಸುಬ್ರಹ್ಮಣ್ಯ ಅಯ್ಯಪ್ಪ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ, ನವಗ್ರಹಗಳು ಕೂಡ ಪೂಜೆಯನ್ನು ಸಲ್ಲಿಸಿ ಹೋಮ ಮಾಡುವ ಮುಖಾಂತರವಾಗಿ ಅನ್ನದಾನವನ್ನು ಮಾಡಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಆರೋಗ್ಯ ಚೇತರಿಕೆಗೆ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ದೊಡ್ಡ ಅಭಿಮಾನಿಯಾದ ಚಿಮ್ಮನಹಳ್ಳಿ ರಾಜೇಂದ್ರ ಮತ್ತು ಅವರ ಕುಟುಂಬದವರು ಸೇರಿದಂತೆ ನಗರಸಭಾ ಸದಸ್ಯರಾದ ಬಸವರಾಜ್ರವರು ಹಾಗೂ ಶೋಭಾ ಜುಂಜಪ್ಪನವರು ಹಾಗೂ ಅವರ ಅಪ ಅಪಾರ ಅಭಿಮಾನಿಗಳು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ.
ಈ ದಿನ ಮಂಗಳವಾರ ಇಪ್ಪತ್ತ್ನಾಲ್ಕನೇ ತಾರೀಕು ನಮ್ಮ ದೊಡ್ಡ ಮನೆಯವರು ಡಾಕ್ಟರ್ ರಾಜ್ಕುಮಾರ್ ವರನಟ ಅವರು ಪದ್ಮಭೂಷಣ ಅವರ ಮಗನಾದ ಕಿರಿಯ ಮಗನಾದ ದೊಡ್ಡ ಮಗನಾದ ಶಿವರಾಜ್ ಕುಮಾರ್ ಅವ್ರಿಗೆ ಆರೋಗ್ಯ ಸಮಸ್ಯೆ ಇತ್ತು. ಅವರು ಅಮೆರಿಕಕ್ಕೆ ತೆರಳಿದ್ದಾರೆ. ಇವತ್ತು ಆಪ್ರೇಷನ್ ಇದೆ. ಅದ್ರ ಪ್ರಯುಕ್ತ ದೊಡ್ಡ ಮನೆ ಅಭಿಮಾನಿಗಳು, ಶಿವರಾಜ್ ಕುಮಾರ್ ಅಭಿಮಾನಿಗಳ ಪ್ರಯುಕ್ತ ಇವತ್ತು ಹೊಸಕೋಟೆ ತಾಲೂಕು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲ ದೇವರುಗಳು, ಅಯ್ಯಪ್ಪ ಸ್ವಾಮಿ, ವಿನಾಯಕ, ನವಗ್ರಹಗಳು, ಸುಬ್ರಹ್ಮಣ್ಯ ಸ್ವಾಮಿ, ಅಮ್ಮನವ್ರದ್ದು ಎಲ್ಲದೂ ಎಲ್ಲ ದೇವರುಗಳಿಗೂ ಅಭಿಷೇಕ ಮಾಡಿ, ಒಂದು ಪೂಜೆ ಮಾಡಿ, ಹೋಮ ಮಾಡಿ ಇವತ್ತು ಶಿವರಾಜ್ ಕುಮಾರ್ ಅವ್ರಿಗೆ ಒಳ್ಳೆ ಗುಣವಂತರಾಗಲಿ, ಗುಣವಂತರಾಗಿ ಆರೋಗ್ಯವಾಗಿ ನಮ್ಮ ಕರ್ನಾಟಕಕ್ಕೆ ಬರಲಿ, ದೊಡ್ಡ ಮನೆಯವ್ರಿಗೆ ದೊಡ್ಡ ಮನೆಗೆ ಬರಲಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ದೊಡ್ಡ ಮನೆ ಅಭಿಮಾನಿಗಳು, ಶಿವರಾಜ್ ಕುಮಾರ್ ಅಭಿಮಾನಿಗಳು ಸೇರಿ ನಾವು ಈ ಪೂಜಾ ಹಮ್ಮಿಕೊಂಡಿದ್ದೀರಿ. ರಾಜೇಂದ್ರ ಚಿಮಂಡಳ್ಳಿ.
ಅಖಿಲ ಕರ್ನಾಟಕ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ರಾಜರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಒಕ್ಕೂಟ ವತಿಯಿಂದ, ಹೊಸಕೋಟೆ ತಾಲೂಕು ವತಿಯಿಂದ ಇವತ್ತು ಅಣ್ಣವರ ಅಭಿಮಾನಿಗಳು, ಹೊಸಕೋಟೆ ತಾಲೂಕು ಆದ್ಯಂತ ಏನು ಅಣ್ಣವರ ಅಭಿಮಾನಿಗಳು, ರಾಜವಂಶ ಅಭಿಮಾನಿಗಳು ಹೇಳಿದ್ದಾರೆ, ಅವರೆಲ್ಲ ಸೇರಿ ಇವತ್ತೇನು ಶಿವರಾಜ್ ಕುಮಾರ್, ಕನ್ನಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರ ಒಂದು ಸರ್ಜರಿ ಯು ಎಸ್ ಎ ಮಿಯಾಮಿಯಲ್ಲಿ ನಡೆಯಲಿದೆ. ಆ ಒಂದು ಚಿಕಿತ್ಸೆ ಅತಿ ಯಶಸ್ವಿಯಾಗಿ ಆಗಲಿ ಅಂತ ನಮ್ಮ ಹೊಸಕೋಟೆ ತ- ನಗರದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಹೋಮ ಹಾಗೂ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆ, ಎಲ್ಲ ಮುಖ್ಯ ಅತಿಥಿಗಳಾದ ರಾಜೇಂದ್ರ ಅಣ್ಣವರು, ಆ, ನಗರಸಭೆ ಸದಸ್ಯರಾದಂಥ ಜುಂಜಪ್ಪ ಅಂಕಲ್ ಅವರು ಮತ್ತು ಎಲ್ಲ ಪ್ರಮುಖರು ಬಂದು ಈ ಒಂದು ಕಾರ್ಯಕ್ರಮವನ್ನು ಬಂದು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಆ, ಅದೇ ಥರ ಇದು ಇವತ್ತು ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆ, ನಡೆದಿದೆ. ಆ, ಶಿವಣ್ಣ ಅವ್ರಿಗೆ ಆರೋಗ್ಯವಾಗಿ ಮತ್ತೆ ನಮ್ಮ ನಾಡಿಗೆ ಹಿಂದಿರುಗಿ ಮತ್ತೆ ಇನ್ನೂ ನೂರು ಚಿತ್ರಗಳು ನಮಗೆ ಕೊಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಶ್ರೀಧರ್ ಅಂತ, ಹೊಸಕೋಟೆ ತಾಲೂಕು ಶಿವರಾಜ್ ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷರು.
ಹೊಸಕೋಟೆ ಹೊಸಕೋಟೆ ತಾಲೂಕು ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಡಾಕ್ಟರ್ ರಾಜ್ಕುಮಾರ್ ಮತ್ತು ಶಿವಣ್ಣನವರು ಯು ಯು ಎಸ್ಗೆ ಹೋಗಿದ್ದಾರೆ. ಅವರು ಆರೋಗ್ಯವಾಗಿ ಬಂದು ಕರ್ನಾಟಕದಲ್ಲಿ ಪುನಃ ಚಿತ್ರವನ್ನು ನಿರ್ಮಿಸಲಿ ಅಂದ್ಬಿಟ್ಟು ಆರೋಗ್ಯವಾಗಿ ಮತ್ತು ಹೊಸಕೋಟೆ ತಾಲೂಕಿನ ಜನಗಳಿಗೆ ಎಲ್ಲರೂ ಕೇಳಿದ್ದಾರೆ. ಮತ್ತು ಇಲ್ಲಿ ಅನ್ನದಾನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹತ್ರ ಶ್ರೀ ಶ್ರೀಮಂಡಳ್ಳಿ ರಾಜೇಂದ್ರ ಅವರ ಕುಟುಂಬದಿಂದ ದೇವರು ಭಗವಂತನ ಆರೋಗ್ಯ ಬಗ್ಗೆ ಕೊಡಲಿ, ಅವ್ರಿಗೂ ಇನ್ನೂ ಇನ್ನೂ ಹೆಚ್ಚಿನ ದೇವ್ರಿಗೆ ಅನ್ನದಾನ ಮಾಡಲಿ, ಭಗವಂತನ ಆರೋಗ್ಯ ಬಗ್ಗೆ ಕೊಡಲಿ ಅಂದ್ಬಿಟ್ಟು ನಾನು ನಗರಸಭೆ ಮೂವತ್ತೊಂದನೇ ವಾರ್ಡಿನ ಜುಂಜಪ್ಪ ಆರ್ ಶೋಭಾ ಜುಂಜಪ್ಪನವರು ಮಾತಾಡ್ತಾ ಇದ್ದೀನಿ. ಭಗವಂತನ ಎಲ್ರಿಗೂ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತಂದ್ಬಿಟ್ಟು ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಇಂತಿ ನನ್ನ ಅಷ್ಟೇ.